ರಾಜ್ಯದಲ್ಲಿ ಒಂದೇ ದಿನದಲ್ಲಿ ಎರಡೆರಡು ಕೊಲೆ. ದಾವಣಗೆರೆಯಲ್ಲೂ ರೌಡಿ ಶೀಟರ್ ಬರ್ಬರ ಹತ್ಯೆ. ಹಳೆ ದ್ವೇಷದ ಹಿನ್ನೆಲೆ ಹಾಡಹಗಲೇ ಭೀಕರವಾಗಿ ಹತ್ಯೆ. ದಾವಣಗೆರೆ ನಗರದ ಹದಡಿ ರಸ್ತೆಯ ಬಳಿ ಘಟನೆ. ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆಗೈದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆ. ಐದಾರು ಜನರ ಗುಂಪು ಹತ್ಯೆ ಮಾಡಿರುವುದು ಸಿಸಿ ಕ್ಯಾಮೆರಾದಲ್ಲಿ ಸ್ಪಷ್ಟ. ಸಂತೋಷ್ ಅಲಿಯಾಸ್ ಕಣುಮ ಕೊಲೆಯಾದ ರೌಡಿ ಶೀಟರ್. ಆಟೋದಲ್ಲಿ ಬಂದು ಕೊಲೆಗೈದು ದುಷ್ಕರ್ಮಿಗಳು ಎಸ್ಕೇಪ್. ವಿದ್ಯಾನಗರ ಠಾಣೆ ಪೊಲೀಸರ ಭೇಟಿ ಪರಿಶೀಲನೆ. ರಾಜ್ಯದಲ್ಲಿ ಒಂದೇ ದಿನದಲ್ಲಿ ಎರಡೆರಡು ಕೊಲೆ ನಡೆದಿದೆ. ದಾವಣಗೆರೆಯಲ್ಲೂ ಕೂಡ ರೌಡಿ ಶೀಟರ್ ಬರ್ಬರ ಹತ್ಯೆಯಾಗಿದೆ. ಹಳೆ ದ್ವೇಷದ ಹಿನ್ನೆಲೆ ಹಾಡಹಗಲೇ ಭೀಕರವಾಗಿ ಹತ್ಯೆ ನಡೆದಿರುವಂಥದ್ದು. ಇನ್ನು ದಾವಣಗೆರೆ ನಗರದ ಹದಡಿ ರಸ್ತೆಯ ಬಳಿ ಘಟನೆ ನಡೆದಿದೆ. ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆಗೈದಿರುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು, ಐದಾರು ಜನರ ಗುಂಪು ಹತ್ಯೆ ಮಾಡಿರುವುದು ಸ್ಪಷ್ಟವಾಗಿದೆ. ಇನ್ನು ಸಂತೋಷ್ ಅಲಿಯಾಸ್ ಕಣುಮ ಕೊಲೆಯಾದ ಮೃತ ದುರ್ದೈವಿಯಾಗಿದ್ದು, ಆಟೋದಲ್ಲಿ ಬಂದು ಕೊಲೆಗೈದು ದುಷ್ಕರ್ಮಿಗಳು ಎಸ್ಕೇಪ್ ಆಗಿದ್ದಾರೆ. ಇನ್ನು ವಿದ್ಯಾನಗರ ಠಾಣೆ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಸ್ವಲ್ಪ ಓಡಿಸ್ ಸ್ಲೋ ಮೋಷನ್ ಮಾಡೋಣ.
ಅಣ್ಣ, ಬ್ಯಾಕ್ ತಳ್ಳಿ.
ನೋಡ್ತೀವಿ ಮೇಡಮ್, ನೋಡ್ತೀವಿ ಮೇಡಮ್.
ಒಂದು ನಿಮಿಷ, ಅದು ತಗೊಳ್ಳಿ.
ಸ್ವಲ್ಪ ಮುಂದಕ್ಕೆ ಓಡಿಸು.
ಇಲ್ಲ, ಇವರೇ ಮೇಡಮ್, ಇವರೇ.
ಇವರೇನಾ?
ಹಾಂ, ಇಲ್ಲ, ಇದರಿಂದ ನಾನು ನಾಲ್ಕು ಜನ ಬರ್ತಾರೆ.
ಇವರೇನ ಮಾಡಿರೋದು?
ಇವ್ರು ಮುಂದೆ ಬರ್ತಾರೆ ಮೇಡಮ್.
ಆರು ಏಳು ಜನ ಇದ್ದಾರೆ ಮೇಡಮ್.
ಇನ್ನೊಂದು ನಾಲ್ಕು ಜನ ಬರ್ತಾರೆ. ಅವ್ರು ಹಿಡಿದು ಬಂದ್ರಲ್ಲ, ಅವರೇ ಇರ್ಬೋದು.
ಬಂದ್ರೆ ಅವ್ರು ಬರ್ತಾರೆ ನೋಡಿ.
ಅವ್ರು ಬರ್ತಾರೆ ನೋಡಿ, ಹಾಂ.
ಇಲ್ಲ, ಇವ್ರು ಗಾಬರಿ ಸರ್ಕೊಂಡು ನೋಡಿ.
ಹಾಂ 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 ಈಗ ಹಾಂ.
ಸ್ಲೋ ಮೋಷನ್ ಮಾಡೋ.
ಇಲ್ಲ ಸರ್, ಕೇಳ್ತೀನಿ.
ಮುಖಗಳು ಗೊತ್ತಾಗ್ತಿಲ್ಲಲ್ಲ.
ಪಾಸ್ ಮಾಡಿ ಹೇಳ್ತೀನಿ.
ಆಯ್ತಲ್ಲ.
ಬಾಲು, ಪಾಸ್ ಮಾಡ್ಕೊಂಡು ನಿಲ್ಸು, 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 ನಿಲ್ಸು.
ಈಗ ಅಟ್ಲೀಸ್ಟ್ ಒಂದು ಐಡಿಯಾರು ಬರ್ತಾಯ್ತಾ ನಿಮ್ಗೆ? ಯಾರಿಗಾರ ತೋರಿಸಿದ್ರೆ ಐಡೆಂಟಿಫೈ ಮಾಡ್ತಾರಾ? ಇಷ್ಟು ಜನ ನೀವು ವಿಡಿಯೋ ಮಾಡ್ತೀರಾ, ಯಾರಿಗೂ ಇದು ಮಾಡಂಗಿಲ್ಲ. ಕೊಟ್ರೇಶ, ವಿಡಿಯೋ ನಿಮ್ಮ ಮೊಬೈಲ್ ಇಷ್ಟು ಜನ.
ಸುಮಾರು 5:30 ಗಂಟೆಯಲ್ಲಿ ಸಂತೋಷ್ ಕುಮಾರ್ ಆಲಿಯಾಸ್ ಕಣ್ಮ ಸಂತೋಷ್ ಇವರಿಗೆ ಯಾರೋ ಸುಮಾರು 7ರಿಂದ 8 ಜನ ಅಪರಿಚಿತರು ಬಂದು ಅವ್ರ ಮೇಲೆ ಮಚ್ಚಿನಿಂದ ದಾಳಿ ಮಾಡಿ ಕೊಲೆಯನ್ನು ಮಾಡಿರ್ತಾರೆ. ಈಗ ತಾನೇ ನಾನು ಸ್ಥಳಕ್ಕೆ ಭೇಟಿ ಮಾಡಿದ್ದೀನಿ. ಯಾರು ಏನು ಅಂತ ನಾವೀಗಾಗಲೇ ಪರಿಶೀಲನೆ ಮಾಡಬೇಕಾಗಿದೆ. ಡೆಲ್ಟಾ DSP city ಅವರ ನೇತೃತ್ವದಲ್ಲಿ ಈಗಾಗಲೇ ನಾನು ಒಂದು 4 ತಂಡವನ್ನು ಯಾರು ಅದರಲ್ಲಿ ಆರೋಪಿಗಳು ಇನ್ವಾಲ್ವ್ ಆಗಿದ್ದಾರೆ ಅಂತ ಪರಿಶೀಲನೆ ಮಾಡಿ ಅವರನ್ನು ಸೆಕ್ಯೂರ್ ಮಾಡೋ ನಿಟ್ಟಿನಲ್ಲಿ ಈಗಾಗಲೇ ನಾವು ಕಾರ್ಯಪ್ರವೃತ್ತರಾಗಿದ್ದೇವೆ.
ಹಳೆ ವೈಷಮ್ಯ
ಅದೆಲ್ಲವನ್ನ ನಾನು ತನಿಖೆ ಮಾಡಿದ ಮೇಲೇ, ಪ್ರಾಥಮಿಕ ತನಿಖೆ ಮಾಡಿದ ಮೇಲೇ ಪುನಃ ಅದೆಲ್ಲ ಕಾರಣಗಳನ್ನ ನೋಡಲಿಕ್ಕೆ ಸಾಧ್ಯ ಆಗ್ತದೆ.
ಅಲ್ಲ ಮೇಡಮ್, ಯಾಕೆ ಬಂದಿದ್ರಲ್ಲಿ, ಏನಕ್ಕೆ ಅಂತ ನಾವು ಬ್ಯಾಕ್ಗ್ರೌಂಡ್ ಏನು ಮೇಡಮ್?
ಯಾರ್ದು?
ಡೆತ್ ಆಗಿರೋದು ಯಾರು?
ಈಗ ಡೆತ್ ಆಗಿರೋನು ಸರ್ ರೌಡಿ ಶೀಟರ್ ಇದ್ದಾರೆ. ಹಾಂ, ಅವ್ರದ್ದು ಏನು ಹಳೆ ವೈಷಮ್ಯ ಆಯ್ತಾ, ಏನಾಗಿದೆ ಏನು ಅಂತ ಎಲ್ಲ ಹೇಳಿ ಈಗ ನಾವು ಪರಿಶೀಲನೆ ಮಾಡಿ ನಾನು ನಂತರ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೇನೆ. ಸಂತೋಷ್ ಕುಮಾರ್ ಅಲಿಯಾಸ್ ಕಣ್ಮ ಸಂತೋಷ್.
ಎಷ್ಟು ಜನ ಬಂದಿದ್ರು ಅಂತ ಮೇಡಮ್?
ಸುಮಾರು 8ರಿಂದ 10 ಜನ ಇರ್ಬೋದು, ಅಥವಾ ನೋಡಬೇಕು, 7ರಿಂದ 8 ಜನ ಅಂತ ಹೇಳ್ತಾ ಇದ್ದಾರೆ. ಯಾರಂತ ನಾನು ನೋಡ್ತೇನೆ, ಪರಿಶೀಲನೆ ಮಾಡ್ತೇವೆ. ಯಾವ್ಯಾವ ಕೇಸಲ್ಲಿ ಅವ್ರ ಮೇಲೆ ಸುಮಾರು ಕೇಸಸ್ ಇದೆ. ಅವ್ರ ಮೇಲೆ ಎಲ್ಲ ಬಾಡಿ ಅಫೆನ್ಸಸ್ ಕೇಸಸ್ ಇದ್ದಾವೆ, ಮರ್ಡರ್ ಕೇಸಸ್ಸು ಕೂಡ ಇದೆ. ಬೇರೆದು ಏನು ಆಗಿದೆ ಅಂತ ಹೇಳಿ, ಇದರಲ್ಲಿ ಯಾರು ಇನ್ವಾಲ್ವ್ ಆಗಿದ್ದಾರೆ ಅಂತ ಹೇಳಿಬಿಟ್ಟು ನಾನು ಪ್ರಾಥಮಿಕ ತನಿಖೆ ಮಾಡಿ ನಂತರ ತಮಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಅದೆಲ್ಲವನ್ನು ನಾನು ಪರಿಶೀಲನೆ ಮಾಡಬೇಕು. ಅದ್ರ ಬಗ್ಗೆ ಚೆಕ್ ಮಾಡಿದ ಮೇಲೇ ನಾನು ನಿಮಗೆ ಎಲ್ಲ ಮಾಹಿತಿಯನ್ನು ಹೇಳಲಿಕ್ಕೆ ಸಾಧ್ಯ ಆಗ್ತದೆ. ಸೊ ತಾವೆಲ್ಲರೂ ಸಹಕಾರ ಮಾಡಿದರೆ ನಾವು ಮುಂದೆ ತನಿಖೆ ಮಾಡ್ತೀವಿ. Thank you.